ಅಜ್ಜಿ, ಊಟ ಮಾಡಿ ಬನ್ನಿ. ಊಟ ಬಾಬಾ ಲ, ನಾನು ತೋಟದ ಮನೇಲಿ ಉಣ್ತೀನಿ, ಅಲ್ಲಿಗೆ ಹಾಕ್ಬಿಡವ. ಅಜ್ಜಿ, ಯಾಕೆ ನಾಷ್ಟನೂ ಬೆಳಿಗ್ಗೆ ತೋಟದ ಮನೆಗೆ ತಗೊಂಡು ಹೋಗ್ತೀನಿ ರೀ, ಇವಾಗ್ಲೂ ಊಟನೂ ತೋಟದ ಮನೆಗೆ ತಗೊಂಡು ಹೋಗ್ತೀನಿ ಅಂತ ಇದ್ದೀರಾ? ಅಯ್ಯೋ ಮಗ, ಈ ಮಳೆಗಾಲ ಅಲ್ವಲ್ಲ, ರುಚಿ ಚಂದಲ್ಲ, ಭಾಳ ಚಂದ ಕಣವಲ್ಲಿ ಊಟ ಮಾಡಕ್ಕೆ. ಹತ್ಕೆ ಕತೆ ಹಾಕು. ಆಮೇಲೆ ಚಳಿಗೂ ಹತ್ಕುವೆ, ಒಂದು ಮುದ್ದೆ ಉಣತಕ್ಕೆ ಎರಡು ಮುದ್ದೆ ಉಣಂಗಾಯ್ತದೆ ಕಣವ. ಆಮೇಲೆ ಅನ್ನನೂ ಅಷ್ಟೇ, ಒಂದು ಇಡೀ ಅನ್ನ ಉಣತ್ತವು, ಎರಡು ಇಡೀ ಅನ್ನ ಉಣಂಗಾಯ್ತದೆ. ಹ್ಞೂ, ಒಸಿ ಹೆಚ್ಚಾಗಿ ಹಾಕು. ಆಯ್ತು ಅಜ್ಜಿ, ಹಾಕೊಡ್ತೀನಿ. ಅಲ್ಲ, ಮನೇಲಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಬೋದಲ್ಲ, ತೋಟದ ಮನೆಗೆ ಏನಕ್ಕೆ? ಅಯ್ಯೋ, ತೋಟದ ಮನೇಲಿ ಊಟ ಮಾಡಕ್ಕೆ ಚಂದ ಕಲ ನನಗೆ. ಅದಕ್ಕೆ ಕಣವ, ಹೋಗು, ಬಿರ್ಬಿರ್ನ ಹಾಕೋಗು. ಅನ್ನ ಇದ್ದದ? ಅವ್ನು ಸ್ವಲ್ಪ ಇದೆ, ಮುದ್ದೆ ಮಾಡಿದ್ದೀನಿ, ಬಿಸಿ ಮುದ್ದೆನ. ಹೊಸಿ ಹೆಚ್ಚಾಗಿ ಅಕ್ಕಿ ಹಾಕೋಗು. ಅನ್ನವ ಒಂದಿಷ್ಟು ಎಷ್ಟು ಕೊಟ್ಟು ಸಾಕಾದದ. ಅಲ್ಲಿ ಹೊಲ್ತಾವು ಊಟ ಮಾಡ್ಬೇಕಾರೆ ತಿಮ್ಮ ಗಿಮ್ಮ ಬಂದ್ಬಿಡ್ತಾರೆ ಕಣವ. ತಿಮ್ಮ ಬಂದ್ಬಿಡ್ತಾನೆ ಊಟಕ್ಕೆ. ಅವ್ನಿಗೂ ಇನ್ನು ಊಟಕ್ಕೆ ಕೊಡಜಿ ಕೊಡಜಿ ಅಂತ ನಿಂಗೆ ಗೊತ್ತಲ್ಲ ಅವ್ನ ಬುದ್ಧಿ ಹಂಗೆ ಅಂತ. ಊಟ ಕೊಡು ಊಟ ಕೊಡು ಅನ್ಕೊಂಡು ನಿಂತ್ಕೊತಾನೆ. ಇನ್ನು ಉಣ್ಣಾಗ ಬಂದಾಗ ಈತ ಬನ್ನಿ ಊಟ ಮಾಡಿ ಅಂದಂಗೆ ಇರಕ್ಕದವ. ಹೊಸಿ ಹೆಚ್ಚಾಗಿ ಹಾಕೊಡು. ಹಾಂ ಅಜ್ಜಿ, ಸರಿ ಆಯ್ತು. ಹಂಗಾರೆ ರೈಸ್ಗೆ ಇಟ್ಬಿಡ್ತೀನಿ, ಬೇಗ ಮಾಡ್ಬಿಟ್ಟು ಕೊಡ್ತೀನಿ. ಹ್ಞೂ ಸರಿ ಸರಿ ಆಯ್ತು. ಕೊಡಗವ, ಮಡ್ಗೋ ಬಿರ್ನೆ ಅಕ್ಕಿ ಹಾಕೋಗು. ಅಲ್ಲೇ ಸುಮಾರು ಹೊತ್ತಾಗದೆ. ಸಾರೇನು? ಸಾರು ಅಜ್ಜಿ, ಉಪ್ಸಾಂಬಾರು. ಅಯ್ಯೋ ಸುಬ್ಬ, ಉಪ್ಸಾರು ಅಂದ್ರೆ ಉಣ್ಣಕ್ಕಿಲ್ವಲ್ಲಪ್ಪ, ಏನಪ್ಪ ಮಾಡೋದು? ನಿಮಗೆ ಉಪ್ಸಾಂಬಾರು ಅಂದ್ರೆ ಇಷ್ಟ ಅಲ್ವಾ ಅಜ್ಜಿ, ಅದಕ್ಕೆ ಮಾಡಿದ್ದೀನಿ. ನೀವು ಸರಿ, ಈ ಚಳಿಲಿ ಯಾರು ಉಪ್ಪೆಸರು ಉಣ್ಣಕ್ಕದವ? ಹಾಕಿಲ್ಲ ಹಾಕಿಲ್ಲ. ಒಂಚೂರು ಟಮಾಟೆ ಗೊಜ್ಜಂಗೆ ಮಾಡು. ಒಂಚೂರು ಟಮಾಟೆ ಗೊಜ್ಜು ಒಂದಕ್ಕೆ, ಉಪ್ಪೆಸರು ಒಂಚೂರು ಒಂದು ಸಣ್ಣಕ್ಕೆ ಇದ್ದಾವಲ್ಲ ಬಾಕ್ಸ್ಗಳು, ಅವು ಬಿಡು. ಒಂದಕ್ಕೆ ಟಮಾಟೆ ಗೊಜ್ಜು ಬಿಡು, ಇನ್ನೊಂದಕ್ಕೆ ಉಪ್ಪೆಸರು ಬಿಡು. ಸಾಕು. ಒಂಚೂರು ಟಮಾಟೆ ಗೊಜ್ಜು ಅದು ಎಷ್ಟು ಹೊತ್ತದ ಒಂಚೂರು ಕಿತ್ಕೋಗು. ಅಕ್ಕಿ ಹಾಕೋದಕ್ಕೆ ಅನ್ನ ಹಾಕೋದಕ್ಕೆ ಟಮಾಟೆ ಗೊಜ್ಜುವೇ ಬೇಕಾಗ್ತದೆ. ಮಗ್ಲಲ್ಲಿ ಒಲೆ ಮೇಲೆ ಅಕ್ಕಿ ಮಡಗು, ಒಗಲೆ ಮೇಲೆ ಒಂಚೂರು ಗೊಜ್ಜನ್ನ ಕೆತ್ಕೋಗು, ಹೋಗವೆ. ಹಾಂ ಸರಿ ಅಜ್ಜಿ, ಆಯ್ತು, ಮಾಡ್ಕೊಡ್ತೀನಿ ಬಿಡಿ. ಇವಾಗ ಉಪ್ಪೆಸರು ಗಿಪ್ಪೆಸರು ಮಾಡೇ ಬೇಡ ಇನ್ನು. ವಾತಾವರಣ ಏನಾರು ಅಚ್ಚುಕಟ್ಟಾಗಿ ನಾಷ್ಟ ಮಾಡು. ಮಧ್ಯಾಹ್ನ ಹೊತ್ತು ಒಳ್ಳೊಳ್ಳೆ ಅಡುಗೆ ಮಾಡು. ಸಾರ ಈ ಚಳಿಗೆ ಹೊತ್ಕುವೆ ಒಸಿದಾಕಿಲ್ಲ ಕಣ್ಮಗ. ಬಾಡಿನ ಹೆಸರು, ಗಿಣ್ಣ ಹೆಸರು, ಮೀನ್ ಹೆಸರು ಹಿಂಗೇನಾದ್ರು ಮಾಡು. ಹಾಂ ಸರಿ ಅಜ್ಜಿ, ಆಯಿತು. ಇವಾಗ ಟಮಟೆ ಗೊಜ್ಜು ಮತ್ತೆ ಅನ್ನ ಮಾಡ್ಕೊಡ್ಬಿಡ್ತೀನಿ, ಕೊಡ್ತೀನಿ. ಒತ್ತ ತಗೊಂಡೋಗಿ ಊಟ ಮಾಡ್ಕೊ ಬರೀವಂತೆ. ಹ್ಞೂ ಹೋಗು ಹೋಗವ. ಮಗ, ಏನು ಕೆಲ್ಸಕ್ಕೆ ಹೋಗಿಲ್ವಾ?
ಇಲ್ಲ, ಇವತ್ತು ಹೋಗ್ಲಿಲ್ಲ ಕಣಜ್ಜಿ.
ಕೂತ್ಕಲ್ಲ ಮಗ, ಹೊಸಿ ಮಾತಾಡ್ಬೇಕು.
ಏನಜ್ಜಿ?
ಮಗ, ಅಪ್ಪಂದ ಏನಾರೇ ಗೊತ್ತಾಯ್ತಾ ಎಲ್ಲ ಅವನಿ ಏನು ಅಂತ?
ಯಾವ ಕಾಣೆಪ್ಪ, ಯಾವ ಕಾಣೆಪ್ಪನೂ ಇಲ್ಲ, ಯಾರು ಇಲ್ಲ, ಕೂತ್ಕೋ.
ಅದೇ ಕಂಗಂದಿಲ್ಲ ಮಗ ನೀನು, ಅಪ್ಪನ ತಪ್ಪೋದದ? ನಿಮ್ಮ ಅಪ್ಪ ಅಲ್ದಾರೆ ಇನ್ಯಾರಲ್ಲ ನಿಮ್ಮ ಅಪ್ಪ ಅವನಲ್ದನಿಯ? ನೋಡು ಮಾತ್ಕೊಳ ಹೆಂಗ್ ಬಂದವ್ ನಿನ್ ಬಾಯ್ಲಿ ಅಂತ. ಹಿಂಗೆಲ್ಲ ಮಾತಾಡ್ಬಾರ್ದು ಮಗ, ನಂಗೆ ಭಾಳ ಬೇಜಾರಾಗೋಯ್ತು ನನಗೆ. ಓಲ, ಅದೇನ್ ಮಾತ್ಕೊಳ್ಳೋ ಅಂತ ಕಲ್ತಿದ್ಯೋ ಕಾಣೆ ಕತೆ ನೀನು. ಸುಮ್ನೆ ನೀವ್ನಿ ಅಂತವ ಇವೆಲ್ಲ ಮಾತ್ಕೊಳ್ ಸರಿಯಾ ನಿನ್ಗೆ? ನೀನ್ ಮಾತಾಡ್ತೀರ ಮಾತ್ಕೊಳ್ಳು. ಪುನಃ ಮಾತಾಡ್ಬಾರ್ದು ಕಣಪ್ಪ.
ಏನು ಮಾತಾಡ್ಬಾರ್ದು, ಸುಮ್ ಕೂತ್ಕೋ. ನಮ್ಮ ಅವ್ವ ಎಷ್ಟು ನೋವು ತಿಂತಿದ್ದಾಳು, ನಿನ್ನ ಮಗನ ಬಗ್ಗೆ ನೀನು ಪರವಹಿಸ್ಕೋತೀಯಲ್ಲ. ನಮ್ಮ ಅವ್ವ ಅಷ್ಟೊಂದು ಮಾಡಿದ್ಯಾಕೆ? ಹಾಂ, ಹೆಂಗೋ ನನ್ನ ಗಂಡ ಚೆನ್ನಾಗಿರ್ಲಿ, ನಾಲ್ಕು ಬದುಕ್ಲಿ ಅಂದ್ಬಿಟ್ಟು ನಮ್ಮ ಅವ್ವ ಪಾಪ ಸಾಲ ಸೋಲ ಮಾಡಿ ಸಂಘದಲ್ಲಿ ಎತ್ಕೊಟ್ರೆ ಈ ಕೆಲಸ ಮಾಡ್ಬೋದಾ?
ಈಗ ಸುಮ್ನಿರ್ಲ ಮಗ, ಇನ್ನು ಏನ್ ಮಾಡಿ ಸುಮ್ಕಿರತ್ತಾಗೆ. ನಾನೇ ಮುಂದೆ ತಿಂಗಳು ಬಡ್ಡಿ ದುಡ್ಡೆಲ್ಲ ಸೋಯರಿ ಸುಮಾರು ಒಂದು 50-60 ಸಾವಿರ ರೂಪಾಯಿ ಆಗದೆ, ಅದನ್ನ ಕೊಟ್ಬಿಡ್ತೀನಿ. ಅದೇನು ಹೋಟ್ಲು ಪಟ್ಲು ಅದೇನೋ ಮಾಡ್ಕೊಳ್ಳಂತೆ ಸುಮ್ಕಿರತ್ತಾಗೆ. ಇನ್ನೇನು ಮಾಡೋದು? ಆಳ್ಗರಿ ಮುಂಡೆ ಮಗ ಅದು ಯಾಕೆ ತಕೋ ದುಡ್ಡ? ಇನ್ನೇನು ಮಾಡಕ್ಕಂದ್ರೆ ನಾನೇ ಕೊಡ್ತೀನಿ, ಸುಮ್ಕಿರ್ಲ. ನಿಮ್ಮ ಅವ್ವ ಯಾಕ್ಲ ಹೋಯ್ತೀನಿ ಹೋಯ್ತೀನಿ ಅಂತ ಕೂತಾಳಲ್ಲ ಅಪ್ಪನ ಮನೆಗೆ, ಈಗ ಹೋಗಿ ಏನು ಮಾಡಳಂತೆ? ಆ ಚಂದವನ ಆದ್ನೀರು ತಮ್ದಿರು ಎಲ್ಲವ ಅವ್ರೆ, ಅವ್ರು ಏನು ಅನ್ಕೊಳಕಿಲ್ಲ. ಇಲ್ಲಿ ಬಂದು ಕೂತಾಳಲ್ಲ ನಮ್ಮ ಅಕ್ಕ ಅಂತ ವೈಕ್ಳು ಬೇಜಾರಾಕಿಲ್ವಾ? ಚಂದವಾಗಿ ಹೋಗಿ ಕೂತ್ಕೊಂಡ್ರೆ ಈ ವಯಸ್ಸಲ್ಲಿ.
ಪರ್ಮನೆಂಟ್ ಆಗಿ ಇರಕ್ಕೆ ಹೋಯ್ತು ಅಲ್ಲಿಗೆ ಒಂದು 4 ದಿವಸ ಇದ್ಬಿಟ್ಟು ಬರ್ತೀನಿ, ಯಾಕೋ ಬೇಜಾರಾಯ್ತದೆ ಅಂತದೆ. ಹೋಲಿ ಸುಮ್ಕಿರತ್ತಾಗಿ ಇದ್ಬಿಟ್ಟು ಬರಲಿ. ನಮ್ಮ ಅವ್ವ ಅಷ್ಟೊಂದು ಮಾಡಿದ್ರು ನಮ್ಮ ಅಪ್ಪನಿಗೆ ಅಂತ ನಿಯತ್ತಿಲ್ಲ ಕತೆ. ಮನ್ಸುಗೆ ಹೊಸಿನಾರೇ ನಿಯತ್ತು ಅನ್ನೋದು ಇರಬೇಕು. ನಮ್ಮ ಅವ್ವ ಯಾಕೆ ಬಟಾಡಿದ್ಲು? ಎಲ್ಲರತ್ತೆ ಬದುಕಬೇಕು ಬಾಳ್ಬೇಕು ಅಂತ ತಾನೇ. ಅದನ್ನ ಉಳಿಸ್ಕೊಳ್ಳೋಂಥ ಯೋಗ್ಯತೆ ಇದ್ದದ ನಿನ್ನ ಮಗನಿಗೆ?
ಆತೆತ್ರ ಸಾಕು, ನಿಮ್ಮ ಮಗ ನಿನ್ನ ಮಗ ನಿನ್ನ ಮಗ ಅಂತ ಎಲ್ಲ ನೀನು.
ನಿಮ್ಮ ಅಪ್ಪ ಅಲ್ವಾ? ಸರಿ ಬಿಡು, ಚೆನ್ನಾಗಿ ಮಾತಾಡ್ತೀಯ. ಏನೋ ತಿಳುವಳಿಕೆ ಕಮ್ಮಿ ಮುಕ್ಕನ್ಗೆ, ಓದಿದಾನ ನಾಲ್ಕು ಅಕ್ಷರ ಕಲ್ತಿದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಆಯ್ತದೆ ಅನ್ನೋದು ಬರೋದು ಮನ್ಸಿಗೆ. ಇನ್ನೇನು ಮಾಡೋದು, ಮುಂಡೆ ಮಗನಿಗೆ ಭಾಳ ಪ್ರೀತಿನ ಸಾಕ್ಬಿಟ್ಟೆ ನಾನು. ಹಿಂಗೆ ಆಯ್ತಾನೆ ಅಂತ ಗೊತ್ತಿದ್ರೆ ಮೆಟ್ರೆಮ್ಕಿ ನಿಗರ್ಸ್ಬಿಡೋಣ ಹೊತ್ತಾಗಿ. ಯಾರು ಗೊತ್ತಪ್ಪ ಹಿಂಗೆ ಬುದ್ಧಿ ಕಲ್ತ್ಕೊತಾನೆ ಅಂತ, ಹಾಳ ತೊಡಗಲ್ಲ. ಇನ್ನೇನು ಮಾಡೋಕ್ಕಾಗದು ಈಗ? ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಲ್ಲ ಮಗ. ಪೊಲೀಸ್ನವ್ರ ಕುಟೆ ಮಾತಾಡಿವೆ, ಅಕಸ್ಮಾತ್ ಸಿಕ್ಕಿದ್ರೆ ಜೈಲ್ ಗಿಲ್ಗೆ ಹಾಕಾರು ಮಗ. ಒಂಚೂರು ಮುಂದಾಗೆ ಮಾತಾಡ್ಕಲ್ಲ. ಅದೇನು ದುಡ್ಡು ಕಾಸು ಬೇಕಾದ್ರೆ ಕೊಟ್ಬಿಡಕ್ಕಾಯ್ತದೆ ಒಂದಿಷ್ಟ ಪೊಲೀಸವ್ರಿಗೆ. ಅದೇನು ದುಡ್ಡು ಕಾಸು ಕೊಡೋದ ಹಂಗಂದು ಮತ್ತೆ.
ಓ ಪರವಾಗಿಲ್ಲ, ಲಂಚ ಕೊಟ್ಬಿಟ್ಟು ಇರ್ಸ್ಕೊಳಂತ ಇದಲ್ಲಕತ್ ನಿನ್ನ ಮಗನ ಯಾಕೆ ಇರ್ಸ್ಕೋಬೇಕು? ಲಂಚ ಕೊಟ್ಟು ಇರ್ಸ್ಕೋಬೇಕಾ? ಯಾವುದು ಬೇಡಕತ್, ಸುಮ್ ಕುತ್ಕೋ ಓಲಂತೆ. ಅನ್ಬೋಸ್ಲಿ ಮಾಡಿರೋ ತಪ್ಪಿಗೆ ಶಿಕ್ಷೆ. ಅವಳು ಬಂದಿಲ್ವಲ್ಲ, ಇವ್ ನೋಡ್ಕೊ, ಇವ್ನಿಗೂ ಒಳ್ಳೊಳ್ಳೆ ಕೇಸ್ಗಳು ಪಿಟ್ಟಾಯ್ತವೆ, ಪಿಟ್ಟಾಗ್ಲಿ. ಅದು ಆ ಕಡೆ ರುಬ್ಬೇಕು ಒಳಗೆ.
ಬೇಡಕಲ್ಲ ಮಗ, ಅಷ್ಟೊಂದು ಕಠಿಣ ಆಗ್ಬೇಡ ನೀನು. ಯಾಕ್ಲೆ ಅಡಿಗೆ ಮದೇವ ನೀನು?
ಸುಮ್ಮನೆ ಕುತ್ಕೊಬಿಟ್ಟು ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಅವ್ರಿಗೆ ಹೆಂಗೆ ಶಿಕ್ಷೆ ಅನ್ಭವಿಸ್ಬೇಕು, ಅವ್ರಿಗೆ ಏನು ತಪ್ಪು ಮಾಡಿದ್ರು ಶಿಕ್ಷೆ ಅನ್ಭವಿಸ್ಲೇಬೇಕು. ನಾನು ಮಾತ್ರ ಅವೆಲ್ಲ ನನ್ನ ತಲೆನೇ ಕೆಡ್ಸ್ಕೊಳಕ್ವಲ್ಲ. ದೆಲ್ದೋಗಿದ್ದಾನ ಕಣೆ, ಏನೋ ಕಣೆ, ಪತ್ತೆ ಹುಡುಕ್ತಾರೆ ಪೊಲೀಸ್ನವ್ರು, ಬಿಟ್ಟಾರ ಸಿಕ್ಕಾಕೊಂಡ್ರೆ ಎತ್ತಾಕ ಹೋಯ್ತಾರೆ.
ನೀನೇ ಓಡಾಡ್ಕೊಂಡ್ ಬಿಡಿಸ್ನಿಲ್ಲ ಅಂದ್ರೆ ಇನ್ನು ಯಾರ್ಲ ಬಿಡ್ಸೋರು ಮಗ? ಯಾಕ್ಲೆ ಅಡಿಗೆ ನೀನು? ಅಪ್ಪನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಾರಪ್ಪ.
ಅವೆಲ್ಲ ಸೀನಿಲ್ಲ, ಬಿಡ್ಸೋದು ಗಿಡ್ಸೋದು ಕತೆ. ಏನೋ ತಪ್ಪು ಮಾಡಿಲ್ಲ ಅಂದ್ರೆ ನಾನು ಹೇಳೋನು ಈಗಲೂ. ಈಗ ನಮ್ಮ ನಮ್ಮ ಕಡೆನೇ ತಪ್ಪು ಉಳ್ಕೊಂಡು ನಮ್ಮ ಅಪ್ಪನೇ ತಪ್ಪು ಮಾಡಿದ್ಮೇಲೆ ನಾವು ಪೊಲೀಸ್ನವ್ರಿಗೆ ಏನಂತ ಹೇಳಂಗಿದ್ದದು? ನಾನು ಮಾತ್ರ ಯಾವ ಬೇಲ್ ಕೊಟ್ಬಿಟ್ಟು ಕರ್ಕೊಬರಕಿಲ್ಲ, ಯಾವ ಏನೂ ಇಲ್ಲ. ಇರಲಿ, ಅನ್ಬೋಸ್ಲಿ ಅನ್ಬೋಸ್ಲಿ, ಅನ್ಬೋಸ್ಕೊಂಡಿರ್ಲಿ.
ಏನೋ ಕಾಣೆ ಹಿಂಗೆ ಆಟ ಮಾಡ್ತೀಯ ನೀನು. ಅವಳು ಬೇರೆ ನಿಮ್ಮ ಅವ್ವ ಹೋಯ್ತೀನಿ ಅಂತ ಕುಂತವಳಲ್ಲ, ಏನು ಮಾಡಕ್ ಹೋದಳು? ಇರುವಂತ ಅನ್ನು ಅಲ್ಲಿ ಏನು ಮಾಡಾಳು ಅವ್ರ ಅಪ್ಪನ ಮನೆಗೆ ಹೋಗಿ? ಚಂದವಾ ಹಿಂಗೆ ಹೋದ್ರೆ ಏನು ಚಂದ ಅಂದಾರ? ನಿಮ್ಮ ಅಯ್ಯನಿಗೂ ನಿಮ್ಮ ಅಮ್ಮನಿಗೂ ಹೇಳಿದ್ದೀರಾ ಹಿಂಗ ಹಿಂಗೆ ಹೋಗೋಣ ಅಂತ?
ಯಾಕೆ ಅವ್ರು ಸಾಯ ವಯಸ್ಸಲ್ಲಿ ಯತ್ನೆ ಮಾಡೋರು ಸಾಯ್ಲಿ ಅಂತವ. ಅವ್ರಿಗೆ ಕೇಳಕ್ಕೋದಿ ಅಜ್ಜಿ, ಹೇಳಿಲ್ಲ ನಾವು. ಸುಮ್ಮನೆ ಹೋಗ್ಬಿಟ್ಟು ಇದ್ಬಿಟ್ಟು ಬರ್ತೀನಿ 4 ದಿವಸ ಅಂತದೇ. ಓಟ್ ಬರ್ಲಿ ಬಿಡು ಪಾಪ, ಒಂದೇ ತವಿದ್ದು ಬೇಜಾರಾಯ್ತದೆ.
ಬೇಜಾರಾದ್ರೆ ಎಸದೇರು ಊರ್ಗೆ ಹೋಲ್ ಹೇಳು, ಅಲ್ಲಿಗೆ ಹೋಗ್ಬೇಕಾ? ನಿಮ್ಮ ಅಜ್ಜಿ ಗೊತ್ತಾದ್ರೆ ಇನ್ನು ಹೊಸಿ ಇದು ಮಾಡ್ಕೊಂಡಳ, ಬೇಜಾರು ಮಾಡ್ಕೊತಾಳೆ ಪಾಪ ನಿಮ್ಮ ಅಜ್ಜಿ. ಅಲ್ಗೆ ಹೋಗೋದು ಬೇಡ ಕತೆ. ಬೇಕಾದ್ರೆ ಎಸದತ್ತೆ ಊರು ಕರ್ಕೊಂಡೋಗಿ ನೀನೇ ಬಿಟ್ಬಿಟ್ಟು ಬರಲ್ಲ.
ಅಲ್ಲಿಗೇನು ಮಾಡಕ್ಕೆ, ಹೋಲಿ ಬಿಡು, ಅಲ್ಲೇ ದುಡ್ಡು ಬರ್ಲಂತೆ ಒಂದು ವಾರ ಇದ್ಬಿಟ್ಟು ಬರ್ಲಿ ಬಿಡು.
ಅಜ್ಜಿ ತಕೊಳ್ಳಿ. ಇಟ್ಟು ಬಿಡು ಮಾಡ್ದವ ಮಾಡ್ದ. ಟಮಾಟೆ ಗೊಜ್ಜು ಹಾಕಿದ್ದಾನೆ.
ಟಮಟೆ ಗೊಜ್ಜ ಯಾರ್ಗಜ್ಜಿ? ಎಲ್ಲಿ ಊಟ ತಕೋ ಹೋಯ್ತದಿ?
ಹೊಲ್ತಕ್ಕೆ ಕಲ ಮಗ, ಅಲ್ಲಸಿ ಕೆಲಸ ಅದೇ. ಹೊಸಿ ಕೆಲಸ ಮುಗಿಸ್ಕೊಂಡು ಆಮೇಲೆ ಒಂಚೂರು ಅವತ್ತಾದ್ಮೇಲೆ ಊಟ ಮಾಡ್ಕೊಂಡು ಸಂಜೆ ಕಂಟು ಇದ್ಬಿಟ್ಟು ಬರ್ತೀನಿ. ಏನು ಬೇಜಾರಾಯ್ತದೆ.
ಹೋಗ್ಬೇಕು, ಕೆಲಸ ನೋಡೋಗು. ಈ ಮಳೇಲಿ ಅಂತ ಓದಿ ಹೊಲ್ತಕ್ಕೆ ನೀನು ಜಾರ್ಗಿರ್ ಬಿದ್ದು ನಡಬರ್ಕಂಡು ಸುಮ್ಮನೆ ಮನೇಲಿ ಬಿದ್ದಿರು, ನಿನ್ಗೆ ಯಾಕವೆಲ್ಲವ?
ಏ ಸುಮ್ ಕೂತಾರ, ನಿನ್ಗೆ ಯಾಕಲ ನಾನು ಹೋದ್ರಿಂದ? ನಾನು ಹೋದ್ರೆ ನಿನ್ಗೇನು? ಕಾಯಿ ಪಾಯಿ ಎಲ್ಲವ ಬಿದ್ದಿ ನಿಂತ್ಕೊತವ, ಗಾಳಿಗೆ ಒತ್ಕುವೆ. ಅವೆಲ್ಲ ನೇರ್ಪ್ ಮಾಡಬಾರ್ದು. ಇಲ್ಲಿ ಕುತ್ಕೊಬಿಡು ಮನೇಲಿ, ಎಲ್ಲ ಸರಿ ಐತದೆ ಮನೆ ಬಂಗಕ್ಕೆ. ಈ ಕಾಯಿ ಏನು ಹೊಸಿ ರೇಟ ಕೂತಿದಾವ, ಎಲ್ಲ ಎತ್ತಿ ಅಲ್ಲಿ ಕೊಟ್ಟಿಗೆ ಗಿಟ್ಕೆಗೆ ಸೌಂಡ್ಸ್ ಬೇಡ್ದ, ಸೌಂಡ್ಸ್ಬಿಟ್ಟು ಸಂಧಿ ಕಂಟಿದ್ಬಿಟ್ಟು ಬರ್ತೀನಿ ಹಾಕು. ಇಲ್ಲೇನು ಕೆಲಸ?
ಏನೋ ವಿಚಿತ್ರವಾಗಿ ಆಡ್ತಿದ್ದಿಲ್ಲ ಯಾಕೆ?
ನಾನೇನು ವಿಚಿತ್ರವಾಗಿ ಆಗ್ತದಲ್ಲ, ಇದೊಳ್ಳೆ ಸರಿ ಆಯ್ತು ಕಂದ್ಬಿಡು.
ಅಜ್ಜಿ, ನೀನು ಯಾವತ್ತಾರ ಟಮಟೆ ಗೊಜ್ಜಲ್ಲಿ ಊಟ ಮಾಡ್ತಿದ್ದ ನೀನು? ಟಮಟೆ ಗೊಜ್ಜು ನಿನ್ಗೂ ಆಗ ಬರಕಿಲ್ಲ ತಾನೆ?
ಅಯ್ಯೋ, ಈಗ ಆಗ ಉಂಟಿತ್ತಿಲ್ಲ, ಈಗ ಉಂತೀನಿ ನಾನು. ಈಗ ಇದು ಮಗ ಚಳಿ ಅಲ್ವಾ, ಚಳಿಗೆ ಪುಳ್ ಪುಳ್ಗೆ ಚೆನ್ನಾಗಿರ್ತದಲ್ಲ ಟಮಟೆ ಗೊಜ್ಜು, ಉಣ್ಣಕ್ಕೊಂಥರ ಚೆನ್ನಾಗಿರ್ತದೆ. ಚೆನ್ನಾಗಿ ಮಾಡ್ತಾಳೆ ರಶ್ಮಿ ಟಮಟೆ ಗೊಜ್ಜು, ಹೊಸಿ ಚೆನ್ನಾಗಿ ಮಾಡಲ್ಲ. ಉಣ್ಣಕ್ಕಿಲ್ವ ನಾನು? ನೋಡಿ ಹಂಗಂತಾನೆ, ಊಟ ಮಾಡಕ್ಕಿಲ್ವಾ? ಅದು ತಿನ್ಲಿ ಬಿಡೋರು ಇಷ್ಟಪಟ್ಟಿದ್ನ, ನೀನೇನಕ್ಕೆ ಕೊಡವೆ? ಕೊಡು, ಹೋಯ್ತೀನಿ.
ನಡಿ, ಬಿಟ್ಕೊಟ್ಟನು ಹೊಲ್ತಕಂಟೆ.
ಏ ಬೇಡ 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 ಬೇಡ, ನಾನೇ ಹೋಯ್ತೀನಿ. ನಡೆದ್ರೆ ಡಾಕ್ಟ್ರು ಅವತ್ತು ಮಂಡಿನ ಅನ್ಕೊಂಡು ಹೋಗಿನ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ. ಅವರು ನಡಿಬೇಕು, ಒಂಚೂರು ನಡೀರಿ, ವಾಕಿಂಗ್ ಮಾಡಿ ಅಂತಂದವ್ರೆ. ನಡ್ಕೊಂಡು ಹೋಗ್ಬಿಟ್ಟು ನಡ್ಕೊಂಡ್ ಬಂದ್ರೆ ವಾಕಿಂಗ್ ಆಯ್ತಾ, ಸುಂಕಿಲ್ಲ ಮಗ. ಏನು ಏನು ಬರೀ ಅದ್ರಲ್ಲಿ ಇದ್ರಲ್ಲಿ ಓಡಾಡ್ಬೇಡ, ಹೊಸಿ ಶಕ್ತಿಯಾಗಿರ್ಬೇಕಲ್ಲ ಮಗ, ಹೊಸಿ ಓಡಾಡ್ಬೇಕು.
ನೀ ಆಡದೆ ಮತ್ತೆ ಯಾವಾಗಲೂ ಬಿಟ್ಕೊಡ್ಬಾ ಬಿಟ್ಕೊಡ್ಬಾ ಅಂತಿದೆ. ಒಂದು ದಿವ್ಸ ನಡ್ಕೊಂಡು ಹೋಗಿತ್ತಿಲ್ಲ, ಈಗ ನಿಂಗೆ ಆಡ್ತಿದ್ದಿ?
ಏ ಮಳೆ ಅಲ್ವಾ, ಮಳೆಯಲ್ಲಿ ಅಲ್ಲಿ ಗಾಡಿ ಪಡಿ ನಮ್ಗೆ ಗಾಡಿ ನಾನು ಬರೀಕಿಲ್ಲ ಕಣಪ್ಪ ನಾನು. ನನ್ಗೆ ಹಾಕಿಲ್ಲ, ನಾನು ಗಾಡಿ ಗಿಡಿ ಬರೀಕಿಲ್ಲ ನಾನು. ಕೊಡಿ ಬ್ಯಾಗ.
ಅಲ್ಲ, ಇದೇನಿದು ಹೊಲ್ತಕ್ಕೂ ತಗೊಂಡೋಗೋ ಅಭ್ಯಾಸ ಯಾವಾಗ ಮಾಡ್ಕೊತ ಅಜ್ಜಿ? ಯಾವಾಗಲೂ ಹೊಲ್ತಕ್ಕೆ ತಗೊಂಡೋಗಿ ಊಟ ಮಾಡ್ತಿದ್ದ?
ಇಲ್ಲ ಮದ್ದು, ಈಗ ಒಂದು 3 ದಿನದಿಂದ ಬೆಳಿಗ್ಗೆ ತಿಂಡನ್ನು ಅಲ್ಲೇನೆ, ಮತ್ತೆ ಮಧ್ಯಾಹ್ನದ ಊಟನ ತುಂಬ ಜಾಸ್ತಿ ಹಾಕಿಸ್ಕೊಂಡು ಹೋಗ್ತಾರೆ. ಅಜ್ಜಿ ಏನು ಅಷ್ಟು ಊಟ ಮಾಡ್ತಾರಾ? ಆಮೇಲೆ ತಿಮ್ಮಣ್ಣ ಅವರು ಇವರು ಯಾರೋ ಹೊಲ್ದತ್ರ ಬರ್ತಾರಂತೆ, ಅವ್ರಿಗೆಲ್ಲ ಈಗ ಕೊಡ್ತೀನಿ ಊಟನ ಅಂತ ಹೇಳ್ತಾ ಇದ್ದಾರೆ. ಅದೇನಪ್ಪ, ಅವತ್ತಿಂದನೂ ತುಂಬ ಊಟ ತಗೊಂಡು ಹೋಗ್ತಾ ಇದ್ದಾರೆ.
ಟಮಟೆ ಗೊಜ್ಜು ತಿಂತಿತ್ತಿಲ್ವಲ್ಲ ಅಜ್ಜಿ? ತಿಂತಿತ್ತಿಲ್ಲ ಅಲ್ವಾ?
ಅಯ್ಯೋ, ಟಮಟೆ ಗೊಜ್ಜು ಮಾಡಿದ್ರೆ ಅಜ್ಜಿ ಊಟನೇ ಮಾಡ್ತಿರ್ಲಿಲ್ಲ, ನಮ್ಗೆ ಇಷ್ಟ ಇಲ್ಲ ಅಂತ. ಇವಾಗ ಮಾತ್ರ ಸಾಂಬಾರು, ಉಪ್ಪು ಸಾಂಬಾರು ಒಂದಿದ್ಕೆ ಉಪ್ಪು ಬೇಡ ನನಗೆ, ಟಮಾಟನ್ ಗೊಜ್ಜು ಮಾಡಿಕೊಡು, ಅದನ್ನು ಹಾಕೊಡು, ಇದನ್ನೂ ಹಾಕೊಡು ಅಂತ ಹೇಳಿದ್ರು. ಹಾಕೊಟ್ಟೆ. ಏನು ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದಾರಪ್ಪ, ನನಗೆ ಏನಕ್ಕೆ ಹಿಂಗೆ ಆಡ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಯಾವಾಗ್ಲಿಂದ ಹೊಲ್ತಕ್ಕೆ ತಗೊಂಡೋಗೋ ಅಭ್ಯಾಸ ಆಗಿರೋದು?
ಈಗ ಒಂದು 4 ದಿನದಿಂದ ತಗೊಂಡು ಹೋಗ್ತಾ ಇರೋದು ಮಧು.
ಏನೋ ಸಮಾಚಾರ ಅದೇ, ಪತ್ತೆ ಮಾಡೇ ಮಾಡ್ತೀನಿ ಇವತ್ತು.
ಮಧು, ಏನು ಸಮಾಚಾರ ಇರ್ಲಿಕ್ಕಾಗುತ್ತೆ? ಏನೋ ಬೇಜಾರಿಗೆಲ್ಲ ತಗೊಂಡೋಗಿ ಊಟ ಮಾಡ್ತಾ ಇರ್ಬೋದಲ್ವಾ? ಸುಮ್ಮನೆ ಏಕೆ ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೋತೀಯ ನೀನು? ಫಾಲ ಎಲ್ಲ ಮಾಡ್ಕೊಂಡು ಹೋಗ್ಬೇಡ. ಅವರು ನೋಡು ನನ್ನ ಹಿಂದೆ ಬಂದವನೇ ಅಂತ ಏನಾದ್ರು ತಪ್ಪು ತಿಳ್ಕೊಬೋದಲ್ವಾ?
ಕಾಣಂಗ್ಯಾರ ಹೋದರು ನೋಡ್ಕೋ ಈಗ. ಅಜ್ಜಿ ಹೊಸಿ ಮುಂದೆ ಕೋಲಿ ಹೋಯ್ತೀನಿ. ಏನೋ ಅದೇ, ಅದೇನು ಅಂತ ಪತ್ತೆ ಮಾಡೇ ಮಾಡ್ತೀನಿ ಇವತ್ತು. ಅವಳೆ ವಿಚಿತ್ರವಾಗಿ ಮಾತಾಡ್ತಾಳೆ, ಅದೇನು ಪತ್ತೆ ಮಚ್ಚೆ ಹಚ್ಬೇಕು ಇವತ್ತು ಏನದೇ ಅಲ್ಲಿ. ಅವ್ರ ರಶ್ಮಿ, ಓಟ್ ಬರ್ತೀನಿ.
ಮಧು, ಬಿಸಿ ಅಡಿಗೆ ಆಗಿದೆ, ಊಟ ಮಾಡು ನೀನು.
ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ಬಂದು ಊಟ ಮಾಡ್ತೀನಿ. ಇವತ್ತು ಏನು ಅಂತ ಪತ್ತೆ ಮಾಡಲೇಬೇಕು, ಅದೇನಾದ್ರು ಆಗಲಿ.
ಇನ್ನೇನ್ರಪ್ಪ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಜ್ಜಿ ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಈಗ 3-4 ದಿನದಿಂದ ಬೆಳಿಗ್ಗೆ ತಿಂಡಿನೂ ಹೊಲ್ದತ್ರ ತಗೊಂಡು ಹೋಗ್ತಾರೆ, ಮತ್ತೆ ಮಧ್ಯಾಹ್ನ ಊಟನೂ ತಗೊಂಡು ಹೋಗ್ತಾರೆ. ಅದಲ್ಲದೆ ಅಜ್ಜಿ ಊಟ ಮಾಡಿ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ತಿನ್ನಲ್ಲ ಅವರು. ತಿನ್ನೋದ್ರಲ್ಲೂ ತುಂಬ ಕಮ್ಮಿನೇ ತಿಂತಾರೆ. ಆದರೆ ಏನು ಮಾಡೋದು, ಇದ್ದಕ್ಕಿದ್ದಂಗೆ ಈ ಥರ ಜಾಸ್ತಿ ಊಟ ತಗೊಂಡು ಹೋಗ್ತೀನಿ ಅಂತಾರೆ. ಯಾರ್ಯಾರು ಬರ್ತಾರೆ ಅಲ್ಲಿ, ತಿಮ್ಮಣ್ಣ ಅವರು ಇವರು ಬಂದು ಊಟಕ್ಕೆ ಬರ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ನನಗೆ ಯಾಕೋ ಅನುಮಾನ ಇದೆ. ಅದರಿಂದ ಮಧುನಿಗೂ ಅನುಮಾನ ಬಂದು ಇವಾಗ ಹೋಗಿದ್ದಾರೆ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಸರಿ ಕಣ್ರಪ್ಪ, ಬರಲಾ? ಹಾಗೇನೆ ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲಾ? ನಮಸ್ಕಾರ.